ಆಫ್ ಇಂಡಿಯಾ ಹೇಳ್ತಾ ಇದೆ, ಈ ದೇಶ ಸರ್ವ ಜನಾಂಗದ ಶಾಂತಿಯ ತೋಟ. ಇಲ್ಲಿ ಒಬ್ಬ ಹಿಂದೂ ಸಹೋದರನಿಗೆ ದನ್ ಅನ್ಯಾಯ ಆದ್ರೆ, ದೌರ್ಜನ್ಯ ಆದ್ರೆ ಒಬ್ಬ ಮುಸ್ಲಿಂ ಸಹೋದರ ಅದರ ಬಗ್ಗೆ ಧ್ವನಿ ಎತ್ತಬೇಕು. ಒಬ್ಬ ಮುಸ್ಲಿಂ ಸಹೋದರನಿಗೆ ದೌರ್ಜನ್ಯ ಅನ್ಯಾಯ ಆದ್ರೆ ಒಬ್ಬ ಕ್ರೈಸ್ತ ಸಹೋದರ ಅದರ ಬಗ್ಗೆ ಧ್ವನಿ ಎತ್ತಬೇಕು. ನಾವೆಲ್ಲರೂ ಕೂಡ ಏಕೋದರ ಸಹೋದರ ಹಾಗೆ ಬದುಕ್ತಾ ಇರುವಂತಹ ದೇಶ ಇದು. ಇಂತಹ ದೇಶದಲ್ಲಿ ಕೋಮು ವಿಷ ಬೀಜದ ಹುಳಿಯನ್ನ ಹಿಂಡಿ ನಮ್ಮನ್ನ ಡಿವೈಡ್ ಅಂಡ್ ರೂಲಿಗೆ ನೀವು ಬರ್ತಾ ಇದ್ರೆ ಅದನ್ನು ನಾವು ಸೋಲಿಸೇ ತೀರ್ತೇವೆ. ಕರ್ನಾಟಕದ ಜನರು ಸೌಹಾರ್ದ ಪ್ರೇಮಿಗಳು. ಇಂತಹ ಅಪ ಇಂತಹ ಅಪರಾಧ ಪ್ರಕರಣಗಳು ನಡಿಬೇಕಾದ್ರೆ ಅದನ್ನು ನಾವೆಲ್ಲರೂ ಕೂಡ ಒಕ್ಕೊರಲಿನಿಂದ ಖಂಡಿಸ್ತೇವೆ ಎಂಬಂತ ಸಂದೇಶವನ್ನ ಇವತ್ತಿನ ಈ ಪ್ರತಿಭಟನೆಯ ಮುಖಾಂತರ ರಾಜ್ಯದ ಜನರಿಗೆ ನಾನು ಕೊಡ್ತಾ ಇದ್ದೇನೆ. ಇನ್ನೊಂದು ವಿಚಾರವನ್ನು ಹೇಳಿ ನಾನು ನನ್ನ ಮಾತಿಗೆ ವಿರಾಮ ಹಾಕ್ತೇನೆ. ನಿಮಗೆ ಗೊತ್ತಿರಬೇಕು, ಕರ್ನಾಟಕದಲ್ಲಿ ಅಥವಾ ಇಡೀ ಪ್ರಪಂಚದಲ್ಲಿ ಕಂಡು ಕೇಳರಿಯದಂತಹ ಒಂದು ದೊಡ್ಡ ಸೆಕ್ಸ್ ಸ್ಕ್ಯಾಂಡ್ ಸ್ಕ್ಯಾಂಡಲ್ ಹಾಸನದಲ್ಲಿ ನಡೀತು. ಮಾತನಾಡಲಿಕ್ಕೆ ಕೂಡ ನಾಚಿಕೆ ಆಗ್ತದೆ. ಮನೆಯಲ್ಲಿ ಮಹಿಳೆಯರಿರ್ತಾರೆ, ಮಕ್ಕಳಿರ್ತಾರೆ. ಟಿವಿ ಆನ್ ಮಾಡಿದ್ರೆ ಕಷ್ಟ.
ಗಮ್ ಐತ್ ನೋಡು, ಗಮ್ನಾಗ ಹಚ್ಚ ಸೈಡಿಗೆ ಗಮ್ ಐತ್ ನೋಡು.
ಟಿವಿ ಆನ್ ಮಾಡಿದ್ರೆ ಅಲ್ಲಿ ಸಿಡಿಯ ಬಗ್ಗೆ ಚರ್ಚೆ, ಪೆನ್ಡ್ರೈವ್ನ ಬಗ್ಗೆ ಚರ್ಚೆ. ಎಷ್ಟು ಮಹಿಳೆಯರು ಮೂರು ಸಾವಿರ ವಿಡಿಯೋ ಅಂತ ಹೇಳಲಾಗ್ತದೆ. ಆ ಮೂರು ಸಾವಿರ ವಿಡಿಯೋ, ಸುಮಾರು ಮುನ್ನೂರಿಂದ ನಾನೂರು ಮಹಿಳೆಯರ ಮೇಲೆ ಅತ್ಯಾಚಾರ. ಇದೆಲ್ಲವೂ ಕೂಡ ಯಾರಿಗೆ ಗೊತ್ತಿತ್ತು ಅಂತ ಹೇಳಿದ್ರೆ ನಮಗೆ ನಿಮಗೆ ಗೊತ್ತಾಗಿದ್ದು ನಿನ್ನೆ ಮೊನ್ನೆ ಟಿವಿಯಲ್ಲಿ ಬಂದಾಗ. ನಿಮಗೆ ಗೊತ್ತಿರಲಿ, ಆರು ತಿಂಗಳ ಮುಂಚೆ ಇದರ ಪೆನ್ಡ್ರೈವ್, ಇದರ ಎವಿಡೆನ್ಸ್ ಸಹಿತ ಈ ಅಮಿತ್ ಶಾನಿಗೆ ಅಲ್ಲಿಯ ಬಿಜೆಪಿಯ ದೇವರಾಜೇಗೌಡ ತಲುಪಿಸಿದ್ದಾರೆ. ಅಂತಹ ಎವಿಡೆನ್ಸ್ ಇರುವಂತಹ ಪ್ರಜ್ವಲ್ ಎಂಬುವಂತಹ ಒಬ್ಬ ಕಾಮಿಯನ್ನ ಆ ವಿಡಿಯೋಗಳಿದ್ರು ಕೂಡ ಅವನಿಗೆ ನೀವು ಎನ್ ಡಿ ಎ ಅಭ್ಯರ್ಥಿಯಾಗಿ ನೀವು ಕಣಕ್ಕಿಳಿಸ್ತೀರಾ ಅಂತ ಹೇಳಿದ್ರೆ ಯಾವ ಸಂದೇಶವನ್ನ ನೀವು ಕೊಡ್ತಾ ಇದ್ದೀರಾ? ಬಿಜೆಪಿಯವರೇ, ನಿಮ್ಮ ಈ ಹಿಪೋಕ್ರಸಿ ಇವತ್ತು ಜನರಿಗೆ ಅರ್ಥ ಆಗ್ತಾ ಇದೆ. ನಿಮಗೆ ಒಂದು ವೇಳೆ ಮಹಿಳೆಯರ ಬಗ್ಗೆ, ಹಿಂದೂ ಮಹಿಳೆಯರ ಬಗ್ಗೆ ಗೌರವ ಇದ್ದಿದ್ರೆ ಅವನನ್ನ ನೀವು ಎನ್ ಡಿ ಅಭ್ಯರ್ಥಿಯಾಗಿ ಅಭ್ಯರ್ಥಿ ಮಾಡ್ತಾ ಇರಲಿಲ್ಲ. ಆದ್ರೆ ನೀವು ಎಲ್ಲವನ್ನು ಗೊತ್ತಿದ್ದು ಕೂಡ ಅದೆಲ್ಲವನ್ನ ಮುಚ್ಚಿಟ್ಟಿ ಇಡೀ ದೇಶದ ಜನರಿಗೆ ದಾರಿ ದಿಕ್ಕನ್ನ ನೀವು ತಪ್ಪಿಸಿದ್ದೀರಾ. ಹಾಗಾಗಿ ಬಿಜೆಪಿಗರೇನಾದ್ರೂ ಇಂತಹ ವಿಚಾರಗಳಲ್ಲಿ ಮಾತನಾಡಿದ್ರೆ ಅವರ ಮಾತು, ನಡೆ, ನುಡಿ, ಹಾವ ಭಾವಗಳಿಗೆ ಒಂದಕ್ಕೊಂದು ಹೊಂದಾಣಿಕೆ ಇಲ್ಲ ಎಂಬುದು ಸ್ಪಷ್ಟವಾಗ್ತಾ ಇದೆ. ನಾವು ನಿಜವಾಗ್ಲೂ ಇಲ್ಲಿರುವಂತಹ ಹಿಂದೂಗಳಾಗಿರ್ಲಿ, ಮುಸ್ಲಿಂ ಆಗಿರ್ಲಿ, ಯಾವುದೇ ಜಾತಿ ಧರ್ಮದವರಾಗಿರ್ಲಿ, ಅವರ ಮೇಲೆ ಅನ್ಯಾಯ ಆದಾಗ ನಾವೆಲ್ಲರೂ ಅವರ ಪರವಾಗಿ ನಿಲ್ಬೇಕು. ಹಾಗಾಗಿ ಇವತ್ತು ಏನು ಹಾಸನದ ಪ್ರಕರಣ ಇದೆ, ಆ ಪ್ರಕರಣದ ಬಗ್ಗೆ ಮೊಟ್ಟ ಮೊದಲ ಧ್ವನಿ ಎತ್ತಿದ್ದು ಇದೇ Social Democratic Party of India. ಬೆಂಗಳೂರಿನಲ್ಲಿ ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಡಿ ಆರ್ ಭಾಸ್ಕರ್ ಪ್ರಸಾದ್ ಅವರು ಪತ್ರಿಕಾಗೋಷ್ಠಿ ಮಾಡಿ ಎರಡು ವಿಚಾರವನ್ನು ಸರ್ಕಾರದ ಮುಂದೆ ಇಟ್ಟರು.
ಬ್ಯಾನರ್ಗಳ ಬ್ಯಾಕ್ಗ್ರೌಂಡ್ ನೇರ
ಮೊದಲನೇ ವಿಚಾರ ಏನ್ ಗೊತ್ತಾ?
ಪೀಟೆ ನೀರು.
ಯಾವ ಮಹಿಳೆಯ ಮೇಲೆ ಅತ್ಯಾಚಾರ ಆಗಿದೆ ಅಂತ ಹೇಳಿ ವಿಡಿಯೋಗಳ ಬಗ್ಗೆ ಚರ್ಚೆ ಆಗ್ತಾ ಇದೆ. ಯಾವುದೇ ಕಾರಣಕ್ಕೂ ನಮ್ಮ ಯಾವುದೇ ಮಹಿಳೆ ಮೇಲೆ ಅತ್ಯಾಚಾರ ಆಗಿದ್ರೂ ಕೂಡ ಅದರ ಬಗ್ಗೆ ಬಹಿರಂಗ ಪಡಿಸಬಾರದು, ಅವರ ಮಾನವನ್ನ ಮುಚ್ಚುವಂತ ಕೆಲಸ ಸರ್ಕಾರ ಮಾಡಬೇಕು. ಯಾರಾದ್ರೂ ವಿಡಿಯೋ ಸರ್ಕ್ಯುಲೇಟ್ ಮಾಡಿದ್ರೆ ಅವರ ಮೇಲೆ ಕ್ರಮ ತಗೊಳ್ಬೇಕೆಂಬುದು ಮೊದಲ ಡಿಮ್ಯಾಂಡ್ ಆಗಿತ್ತು ನಮ್ದು. ಎರಡನೇ ಡಿಮ್ಯಾಂಡ್ ಆಗಿತ್ತು, ಎಸ್ ಐ ಟಿಯನ್ನ ರಚನೆ ಮಾಡಬೇಕು. ಅಷ್ಟು ಮಾತ್ರ ಅಲ್ಲ, ಒಬ್ಬ ಮಾಜಿ ಪ್ರಧಾನಿ, ಮಾಜಿ ಮುಖ್ಯಮಂತ್ರಿ, ಮಾಜಿ ಮಂತ್ರಿಯ ವಿರುದ್ಧ ಈ ಸಂತ್ರಸ್ತೆಯರು ಸಾಕ್ಷಿ ಹೇಳಬೇಕಾದ್ರೆ ಅವರಿಗೆ ಬೇಕಾಗಿ ಪ್ರೊಟೆಕ್ಷನ್ ಅನ್ನು ಕೊಡಬೇಕು. ಯಾರು ತಾನೇ ಇವತ್ತು ಮುಂದೆ ಬಂದು ಅವರ ವಿರುದ್ಧ ಸಾಕ್ಷಿಯಾಗಿ ನಿಲ್ತಾರೆ? ಆ ಪ್ರೊಟೆಕ್ಷನ್ ಅನ್ನು ಕೊಟ್ಟರೆ ಮಾತ್ರ ಆ ಸಂತ್ರಸ್ತೆಯರು ಮುಂದೆ ಬರ್ತಾರೆ ಅಂತ ಹೇಳಿ. ಹಾಗಾಗಿ Social Democratic Party of India ಅಲ್ಲಿ.